ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ಶುಕ್ರವಾರ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಇದಕ್ಕೆ ಕಾರಣವಾಗಿದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಈ ಯೋಜನೆಯ ಅಡಿಯಲ್ಲಿ 700 ವರ್ಷಗಳ ಇತಿಹಾಸವಿರುವ ಬಸಾಪುರ ಗ್ರಾಮದ ಕೆರೆಯನ್ನು ನಮ್ಮ ಊರು ನಮ್ಮ ಕೆರೆ ಯೋಜನೆಯಲ್ಲಿ ಅಭಿವೃದ್ಧಿಪಡಿಸಿ ಬಸಾಪುರ ಗ್ರಾಮಸ್ಥರಿಗೆ ಹಸ್ತಾಂತರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಗಡ್ಡದೇವರಮಠ ಗಂಗಣ್ಣ ಮಹಂತ ಶೆಟ್ಟರ್, ಶ್ರೀ ವಿಮಲ ರೇಣುಕ ವಿರಕ್ತಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಪ್ರಾದೇಶಿಕ ನಿರ್ದೇಶಕರಾದ ಜೆ ಚಂದ್ರಶೇಖರ್, ಜಿಲ್ಲಾ ನಿರ್ದೇಶಕರಾದ ಕೇಶವ್ ದೇವಾಂಗ, ಕ್ಷೇತ್ರ ಯೋಜನಾಧಿಕಾರಿಗಳಾದ ಪುನೀತ್ ಓಲೇಕಾರ, ಗ್ರಾಮದ ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು. ವರದಿ ನಾಗರಾಜ್ ಲಮಾಣಿ, N+ news, ಲಕ್ಷ್ಮೇಶ್ವರ.
ನಾಡು ಕಂಡ ಅತ್ಯಂತ ಶ್ರೇಷ್ಠ ಧಾರ್ಮಿಕ ನೇತಾರ, ಬಡವರ ಬಂಧು, ಕಣ್ಣೀರನ್ನು ಒರೆಸಿದಂತಹ, ನೆರಳು ಮತ್ತು ನೆರವನ್ನ ಕೊಟ್ಟಂತಹ ಪೂಜ್ಯ ವೀರೇಂದ್ರ ಹೆಗ್ಡೇಜಿ ದಂಪತಿಗಳ ಆಶೀರ್ವಾದವನ್ನ ಪ್ರಾರ್ಥಿಸಿ, ಇವತ್ತು ಈ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ 835ನೇ ನಮ್ಮ ಊರು ನಮ್ಮ ಕೆರೆಯ ಒಂದು ಹಸ್ತಾಂತರ ಕಾರ್ಯಕ್ರಮ. ಯಾಕೆ ಮಾತಾಡ್ತೀರಿ? ನಮ್ಮ ಊರು ನಮ್ಮ ಕೆರೆಯ ಒಂದು ಹಸ್ತಾಂತರ ಕಾರ್ಯಕ್ರಮ ಈ ಒಂದು ವೇದಿಕೆಯಲ್ಲಿ ನಡೀತಾ ಇದೆ. ಈಗ ತಾನೇ ಜನಪ್ರಿಯ ಮಾಜಿ ಶಾಸಕರು ಈ ಪೂಜ್ಯರ ಒಂದು ಕೊಡುಗೆಗಳ ಬಗ್ಗೆ ಮತ್ತು ಜವಾಬ್ದಾರಿಗಳ ಬಗ್ಗೆ, ತಮ್ಮ ಜವಾಬ್ದಾರಿಗಳ ಬಗ್ಗೆ ಒಳ್ಳೆಯ ಮಾರ್ಗದರ್ಶನವನ್ನ ನೀಡಿದ್ದಾರೆ. ನಮ್ಮ ಸಂಸ್ಥೆಯ ಜಿಲ್ಲಾ ನಿರ್ದೇಶಕರು ಪೂಜ್ಯರ ಆಶಯಗಳ ಬಗ್ಗೆ ಇವತ್ತು ಮಾಹಿತಿಯನ್ನ ನೀಡಿದ್ದಾರೆ. ಕೊನೆಯದಾಗಿ ನಮ್ಮ ಸಾನ್ನಿಧ್ಯ ಇರ್ತಕ್ಕಂಥ ಪೂಜ್ಯರು ಆಶೀರ್ವಾದವನ್ನ ಮಾಡ್ಲಿಕ್ಕಿದ್ದಾರೆ. ಅವರೆಲ್ಲರನ್ನ ನಾನು ವಿಶೇಷವಾಗಿ ಗುರುತಿಸಿಕೊಳ್ಳುತ್ತಾ, ಮಾಧ್ಯಮ ಮಿತ್ರರೇ, ರೈತ ಬಾಂಧವರೇ, ರೈತ ಮಹಿಳೆಯರೇ, ಎಲ್ಲ ಗ್ರಾಮಸ್ಥರೇ, ಧರ್ಮಸ್ಥಳ ಪವಿತ್ರವಾದಂತ ಕ್ಷೇತ್ರ, ದಕ್ಷಿಣದ ಕಾಶಿ ಅಂತೇಳಿ ಧರ್ಮಸ್ಥಳವನ್ನು ನಾವು ಕರಿತೇವೆ. ನಮ್ಗೆ ಯಾವುದೇ ಕುಟುಂಬದಲ್ಲಿ ಕಷ್ಟ, ನಷ್ಟ, ದುಃಖ, ನೋವು ಬಂದಾಗ ಕಾರ್ಯಕ್ರಮವನ್ನು ಕೊಟ್ಟದ್ದು ಬಡವರಿಗೋಸ್ಕರ, ಈ ಸಮುದಾಯಕ್ಕೋಸ್ಕರ. ಜಾತಿ, ಮತ, ಧರ್ಮ ಯಾವುದನ್ನು ನೋಡದೆ ಸರ್ವರಿಗೂ ಕೂಡ ಒಳ್ಳೆಯ ವ್ಯವಸ್ಥೆ ಆಗ್ಬೇಕು ಅಂತೇಳಿ ಪೂಜ್ಯರು ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ನಾನು ಇವತ್ತು ಹೇಳ್ತಾ ಇದ್ದೇನೆ, ನಾನು ನಮ್ಮ ನಿರ್ದೇಶಕರು ಇವತ್ತು ಇದ್ದಾರೆ ಇಲ್ಲಿ, ನಮ್ಮ ಯೋಜನಾಧಿಕಾರಿ ಅವರು ಇಲ್ಲಿ ಇದ್ದಾರೆ. ಇನ್ನು ಮುಂದಿನ ವರ್ಷ, ಇನ್ನೆರಡು ವರ್ಷದ ನಂತರ ಇನ್ನೊಂದು ಕೆರೆಯನ್ನ ನಮ್ಗೆ ತೋರಿಸಿ, ಆ ಕೆರೆಯನ್ನ ನಿಮ್ಮ ನೇತೃತ್ವದಲ್ಲಿ, ನಮ್ಮ ಮಾರ್ಗದರ್ಶನದಲ್ಲಿ, ಪೂಜ್ಯರ ಅನುದಾನದಲ್ಲಿ ಆ ಕೆರೆಯನ್ನ ಹೂಳೆ ತೆಗೆಯುವಂತ ಕೆಲಸವನ್ನ ನಾವು ಮಾಡ್ತೇವೆ, ನಿಮ್ಮ ಜೊತೆ ಇದ್ದೀವಿ ಅನ್ನುವಂತ ಮಾತುಗಳನ್ನ ಹೇಳ್ತಾ, ಮಾನ್ಯ ಶಾಸಕರು, ಜನಪ್ರಿಯ ಮಾಜಿ ಶಾಸಕರು ಇದ್ದಾರೆ.